ನಿನ್ನ ಹೆಸರೇನು? ಹಾಂ, ಹೇಳಿ ನಿನ್ನ. ಅಮ್ಮಾರ ನಾಳೆ ನಾಡ್ದು ಅದ್ರದ್ದು ಓಪನಿಂಗ್ ಐತಿ ಸಮುದಾಯ ಭವನದ. ಎಲ್ಲಾರು ಬರ್ರಿ ಗೈಸ್, ನಾವು ಬರ್ತೀವಿ. Hi guys, good morning, welcome back to my new vlog. Guys, ಇವತ್ತಿನ ವ್ಲಾಗ್ ನಮ್ಮ ಊರು ಕೊಡ್ಸಂಗೆ ಸ್ಟಾರ್ಟ್ ಮಾಡತ್ತೆ ನೋಡ್ರಿ. ನೀವು ಇಲ್ಲೇ ಬಸ್ತಿ ಇದ್ದೀವಿ. ಈಗ ಮ ಇವತ್ತು ಸಂಜೆನೆ ಮಾತು ಊರಿಗೆ ಹೋಗ್ಬೇಕು ಒಳ್ಳೆ ಹೋಗೊಂಬರ್ರಿ ಗೈಸ್. ಗೈಸ್, ಗಾಡಿ ಹೆಂಗೈತೆ ನೋಡ್ರಿ ಅದ ನೋಡ್ರಿ, ಹೆಂಗೆ ಕ್ಯೂಟ್ ಅದನ್ನ. ನಿನ್ನ ಹೆಸ್ರೇನ? ನಿನ್ನ ಹೆಸ್ರೇನು? ಹಾಂ, ಹೇಳಿ ನಿನ್ನ ಹೆಸ್ರು ಹೇಳ. ಎಸ್, ಗಾಡಿ ಹೆಂಗೈತೆ ನೋಡ್ರಿ ಅದ. ಹಿಂಗೆ ಚಲೋ ಮಾಡೋದ್ರಿ ಅದನ್ನ. ಇದು ಮುಂದೆ ಇದು ಮುಂದೆ ಹೋಗ. ಏ ಬಂದ್ ಮಾಡಬೇಡ, ಬಂದ್ ಮಾಡ್ತಾನೆ ನೋಡ್ರಿ. ಇದು ಐತ್ರಿ ಗೈಸ್ ರೇಸ್. ಇಲ್ಲ ಐತಿ ಮುಂದೆ ಐತಿ. ಹಿಂದೆ ಹಿಂದೆ ಹೋಕತ್ರಿ ಅದು. ಹಾಂ, ಹಿಂದೆ ಮುಂದೆ ಸಾಂಗ್ ಹಚ್ತಾನೆ. ಟೇಪ್ ಕೊಟ್ಬಿಟ್ಟಾರ್ರಿ ಇಲ್ಲಿ. ಬರತ್ತೆ. ನೋಡ್ರಿ ಗೈಸ್, ಸ್ಟೈಲ್ ಸ್ಟೈಲ್ ಗೆರಿ ಹೆಂಗ್ ಹೊಡ್ಸ್ಯಾನ ನೋಡಿ. ನೀವು ಅಳ್ಪಿ ಇವಾಳ ನೋಡಿ ಗೈಸ್, ನಮ್ಗೇನು ಗೊತ್ತಿದ್ದಿಲ್ಲ ಸಣ್ಣರದಾಗ ಗೆರಿ ಹೊಡಿದಾರ ಅಂತ ಗೆರಿ. ಇಲ್ಲಿ ನೋಡಿ ಗೈಸ್, ಇವೇನ್ ಗೊಂಬೆ ನೋಡತ್ತಿರಲ್ಲ, ಅವ್ರ ಗೊಂಬೆ ನೋಡಿದ್ರಲ್ಲ, ನಮ್ ಲೈಫ್ದಾಗ ಆ ಮೂರ್ ಕ್ಯಾರೆಕ್ಟರ್ ಇರ್ಬೇಕ್ರಿ. ಅಂದ್ರೆ ಏನೆಲ್ಲ ಗೆಲ್ಬೋದತ್ತೇನ ಅದ್ನ ಇರ್ಬೇಕ್ರಿ ಗೈಸ್. ಗೈಸ್, ನಾವೀಗ ಹೊಳ್ಳಿ ಹೊಂಟಿ ಊರಿಗೆ ನಾರಾಳಕ ಹೋಗುಂಬರ್ರಿ ಗೈಸ್. ಇದಕ್ಕೆ ಬಾಯ್ ಬಾಯ್ ಅಂತ ಹೇಳಿ ನಾವು
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಹೊಳ್ಳಿ ನಾರಾಳ್ಕೊಂತೀವಿ ಗೈಸ್. ಗೈಸ್, ಊರಿಗೆ ಹೋಗುವ ಬಂದ್ವಿ ರೀ. ಈಗ ಕ್ರಿಕೆಟ್ ಆಡತ್ತೀವಿ ನೋಡ್ರಿ. ಹಿಂಗೆ ಕುಂತಾನ ಓಮರಿ ಬಿಸ್ಲಾಗ ಗೈಸ್, ಬಿಸ್ಲಾಗ ಹೆಂಗ್ ಕುಂತಾನ ನೋಡ್ರಿ. ಇಂಥ ಬಿಸ್ಲಾಗ ಕುಂತಾನ. ನಾವು ಇಂಥ ಬಿಸ್ಲಾಗ ಕ್ರಿಕೆಟ್ ಆಡತ್ತೀವಿ. ಹಿಂಗೆ ಕುಂತಿ
ನೊಂದಿದ್ದೇನೆ.
ಬಾಬಾ ಕುಂದ್ರ, ಬಿಸ್ಲಾಗ ಕುಂದ್ರ ಕೊಂಬಡ. ಗೈಸ್, ಬಾಲ್ ಮತ್ತೆ ಸಿಕ್ತಿಲ್ಪ ಬಾಲ್ ನೋಡಿ ಗೈಸ್. ಅಲ್ಲಿ ನೋಡ್ರಿ ಗೈಸ್, ಕಳತ್ತ ಅಲ್ಲಿ. ಇವನು ಗೊಳಸಂಗಿ ಇಡ್ತಾನ್ರಿ. ನಿನ್ನ ಹೋಗಿದ್ದಾಳ ಗೊಳಸಂಗಿ ಇಡ್ತಾನ್ರಿ ಗೈಸ್.
ಎಲ್ಲಿ ಸೌಂಡ್ ಹಾ, ನೀವು ಅದ ನೋಡ್ರಿ ಗೈಸ್. ಯಾರು ಕ್ರಿಕೆಟ್ ಆಡತ್ತೀವಿ. ಎಮ್ ಆರ್ ಎಫ್ ಬ್ಯಾಟ್ ಸುಮ್ಮನೆ ವಿರಾಟ್ ಕೊಹ್ಲಿ ಕಡೆ. ಹಾಂ, ಎಂಟ್ನೂರು ರೂಪಾಯಿ, ಎಂಟ್ ಎಂಬತ್ತು ಸಾವಿರ ರೂಪಾಯಿ ವಿರಾಟ್ ಕೊಹ್ಲಿ ಕಡೆ ಸುಮ್ಮನೆ ಎಂಬತ್ತು ಸಾವಿರ ರೂಪಾಯಿ ಇದು. ಹ್ಞೂ ನೋಡ್ರಿ ಹೆಂಗೈತಿ, ಫುಲ್ ಪಕ್ಕ ಎಮ್ ಆರ್ ಎಫ್ ಇದು. ಹ್ಞೂ, ಎಮ್ ಆರ್ ಎಫ್ ಇದು, ಎಮ್ ಆರ್ ಎಫ್ ಸಾಕ ಸಾಕ್ಬೇಕತ್ರಿ ನಂಗೆ. ಬಿಡ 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 ಬಿಡ, ಮಾತು ಭಾಳ ಕಲಿತೈತಿ ಗೈಸ್. ಅವ್ರು ಒಂದಿಬ್ರು ನಮ್ಮ ದರ್ಶನ ಮತ್ತು ನಮ್ಮ ಮಂಜು ಅವ್ರು ದೊಡ್ಡವ್ರ ಆಟಾಡಕ್ಕೆ ಯಾರು ಇಲ್ರಿ, ನಾನು ಒಬ್ಬನ ಇದ್ದೀನಿ ಅವ್ರ ಜೊತೆ ಆಟ ಆಡೋದು.
ನೋಡ್ರಿ ಅಲ್ರಿ, ಪವರ್ ತೋರ್ಸಕತ್ತ ನೋಡ್ರಿ ಹೆಂಗ್ರಿ.
ಬಾಡಿ ಹೆಂಗೈತೆ ನೋಡ್ರಿ. ಶಶಿ ಬಾಡಿ ಬಾಡಿ ತೋರ್ಸ.
ಹಿಂಗೆ ಹಿಂಗೆ.
ಗೈಸ್, ಕ್ರಿಕೆಟ್ ಆಡಕತ್ತ ಬಂದೀವಿ, ಬರೀ ಜಗಳಾಡೋದಾಗೈತೆ ರೀ. ನೋಡ್ರಿ, ಬರೀ ಜಗಳ ಆಡ್ತಾರಲ್ಲ, ಆಟಾರ ಆಡ್ಬೇಕಿರಿ, ಬರೀ ಜಗಳ ಆಡ್ತಾರೆ ಒಟ್ಟು ಹುಡುಗರು. ಈಗ ಅದಕ್ಕೆ ಬೇಡ ಬೇಡ ಆಟ ಬಿಟ್ರೆ ಜೈ ಮಾಡ್ಬಿಟ್ಟಿವಿ ಗೈಸ್. ನಾವೀಗ ಎಲ್ಲಿ ಬಂದೀವಿ ಅಂದ್ರೆ ನಮ್ಮೂರ್ ಕಪ್ರ ಪಡೆಯಮ್ಮ ಗುಡಿದ ಮೊನ್ನೆ ಅಲ್ಲಿ ಐತಲ್ರಿ ಹೊಸ ಕಟ್ಸೋದ ನನ್ನೆಲ್ಲ, ಅದ್ರ ನಾಳೆ ನಾಡು ಸೋಮವಾರ ದಿವ್ಸ ಓಪನಿಂಗ್ ಐತಿ. ಹಂಗ ಸುಮ್ಮ ಬಂದಿದ್ವಿ ರೀ ಇಲ್ಲಿ ನೋಡಾಕ ಹೆಂಗೈತಿ ತಳಿ ಗೈಸ್. ಅಲ್ಲಿ ವಿಡಿಯೋ ಮಾಡೋದು ಆಗವಲ್ದೈತಿ, ಯಾಕಪ್ಪ ಅಂದ್ರೆ ಕರೆಂಟ್ ಹೋಗ್ತಾವ್ರಿ, ಅಲ್ಲಿ ವಿಡಿಯೋ ಮಾಡಕ್ ಆಗವಲ್ದೈತಿ, ಎಲ್ಲ ಕತ್ಲ ಕತ್ಲ ಆಗತೈತಿ. ಸುಮ್ ವಿಡಿಯೋ ಮಾಡ್ಕೊಂಡ್ ಬಂದಿಲ್ಲ ಅದ್ನಲ್ಲಿ. ನಾಳೆ ನಾಡ್ದ ಅದ್ರದ ಓಪನಿಂಗ್ ಐತಿ ಸಮುದಾಯ ಭವನದ, ಎಲ್ಲಾರು ಬರ್ರಿ ಗೈಸ್, ನಾವು ಬರ್ತೀವಿ, ಅವಾಗೆಲ್ಲ ತೋರಿಸ್ತೀನಿ ವಿಡಿಯೋ ಮಾಡಿ ಮಾಡಿ ಗೈಸ್. ಹೋಗಿ ಬಂದ್ವಿ ರೀ ನಾವು ಗಾಡಿ ಗೈಸ್. ಆದ್ರೂ ಸೊಳ್ಳೆ ಭಾಳ ಅದಾವ್ರಿ ಇಲ್ಲಿ. ಸೊಳ್ಳೆ ಯಾ ನಮ್ನಿ ಕಡೆ ತಗೊಡ್ತಾನ್ರಿ ಗೈಸ್ ಇಲ್ಲಿ, ಹಂಗೆ ಹೊಡೆದ ಹೊಡಿತೀನಿ ಹಂಗೆ. ಇದು ಎದಕ್ಕೆ ಸೊಳ್ಳೆ ಆಗ್ಯಾವ ಅಂದ್ರೆ ಮೊನ್ನೆ ಮಳೆ ಐತಲ್ರಿ ಗೈಸ್, ನೀರು ನಿಂತಾವ್ರಿ ಇಲ್ಲಿ. ನೋಡ್ರಿ ಹಂಗೈತಿ ಹೊಲಸು, ಹೊಲಸು ಭಾಳ ಐತ್ರಿ ಗೈಸ್ ಇಲ್ಲಿ, ನೀರು ನಿಂತಾವ್ರಿ ಅಲ್ಲಿ, ಇದ್ರ ಸಂಬಂಧ ಸೊಳ್ಳೆ ಆಗ್ಬಿಡ್ತಾವ್ರಿ ಅವು ಗೈಸ್. ಮತ್ತೆ ಹೆಂಗೆ ಹೆಂಗೆ ಅಬ್ಬ್ಯಾವ ಅದಾರ ನೋಡ್ರಿ ಇಲ್ಲಿ. ನೋಡ್ರಿ ಗೈಸ್ ಹೆಂಗೆ ಅಬ್ಬ್ಯಾವ ನೋಡ್ರಿ ಇಲ್ಲೆಲ್ಲ ಮನೆ ನೋಡ್ರಿಲ್ಲ ಹೆಂಗೆ ಅಬ್ಬ್ಯಾವ ಇಲ್ಲಿ. ಹೊಲಸು ಐತ್ರಿ ಸ್ವಲ್ಪ, ಅದ್ರ ಸಂಬಂಧ ಹಬ್ಬಿ ಬಿಟ್ಟಾವ್ರಿ ಗೈಸ್ ಹೆಗ್ಗಣ. ನೋಡ್ರಿ ಇಲ್ಲೆಲ್ಲ ಹೆಂಗೆ ಹೊಲಸು ಐತಿ ನೋಡ್ರಿ ಗೈಸ್, ಅದಕ್ಕೆ ಸೊಳ್ಳೆ ಹಾಕೋರಿ ಇಲ್ಲೆಲ್ಲ. ಎಷ್ಟು ಕಸು ಇರ್ತಾವ ನೋಡ್ರಿ ಗೈಸ್, ಪರಿಸಿ ಪರಿಸಿ ಸದ್ಯಕ್ಕೆ ಹೇಳ್ತಾವಪ್ಪ ಆ ನಮ್ನಿ ಇರ್ತಾವ ನೋಡಿ. ಅದು ಅದ್ರ ಉಗುರ ಹೆಂಗೆ ಇರ್ತಾವ ನೋಡ್ರಿ, ಹಿಂಗೆ ಕೆಮರ್ತಾವ ಉಗುರು ನೋಡ್ರಿ ಹೆಂಗೆ ಬೇಕು ಇಲ್ಲ. ಅವು ಹೆಗ್ಗಣ ಎಷ್ಟು ಸಣ್ಣ ಸಣ್ಣ ಹೇಳ್ರಿ, ಹಂದಿ ಮರಿಗತ್ತದ ಆ ನಮ್ನಿ ದೊಡ್ಡ ದೊಡ್ಡ ಹೆಗ್ಗಣ ಅದಾವ್ರಿ ಅವು. ಅವನು ನೋಡಿ ಇಲ್ಲಿ ಒಳಗ ಮೊಬೈಲ್ ಹಾಕಿದ್ರ ಮೊಬೈಲ್ ಹಾಕಿದ್ರ ಹೆಂಗ ಅಲ್ಲಿ ಹೆಂಗೈತಿ ನೋಡ್ರಿ ಗೈಸ್. ಅಲ್ಲಿ ಮೊಸಳಿ ಮರಿ ಐತಿ, ಮೊಸಳಿ ಮರಿ. ಹಣ್ಣು ದೊಡ್ಡದೈತ್ರಿ ಹಳ್ಳಿ, ಹಣ್ಣು ದೊಡ್ಡದೈತ್ರಿ ಹಲ್ಲಿ. ಮೊಸಳಿ ಮರಿ ಐತಿ ಗೈಸ್. ಭಾಳ ಅಂದ್ರೆ ಭಾಳ ಬೇಸರ ಐತ್ರಿ. ಯಾರು ಇಲ್ರಿ ಮನ್ಯಾಗ, ಒಟ್ರು ಅವ್ರವ್ರ ಮನೆ ಒಳಗೆ ಹೋಗಿ ಕುಂತ್ಬಿಟ್ಟಾರ. ನಾ ಒಬ್ಬನ ಅದೇನಿ. ಅವ ಅವ ಇದ್ನಂದ್ರ ಬರ್ತಿದ್ನರಿ. ಅವನು ಗೊಳ್ಸಿ ಹೋಗ್ಯಾನ, ಅವ್ನು ನಾಳೆ ಬರ್ತಾನೆ ರೀ ಗೈಸ್. ಗೈಸ್ ಭಾಳ ಅಂದ್ರೆ ಭಾಳ ಬೇಸರ ಆಗೈತೆ ಅದಕ್ಕೆ ಗೈಸ್. ನಮ್ಮ ಮನೆ ಕಂಪೌಂಡ್ ಹೆಂಗೆ ಹಸಿರು ಹಸಿರಾಗೈತೆ ನೋಡ್ರಿ, ಮಳೆ ಆಗಿ ಹೆಂಗೈತೆ ನೋಡ್ರಿ ಇಲ್ಲೆಲ್ಲ ಹಸಿರು ಹಸಿರು. ಕಪ್ಪಿ ಮೋಸ ಬೀಳತ್ರಿ, ಹಂಗಾಗೈತ್ರಿ ಹಸಿರು ಹಸಿರು. ಒಂಥರ ಕಪ್ಪಿ ಮೋಸ ಐತೆನ ರೀ. ನೋಡಿ ಇಲ್ಲೆಲ್ಲ ಹಸಿರು ಹಸಿರು ಐತಿ. ಇದು ಹೆಂಗೈತೆ ನೋಡಿ, ನೋಡಿ ಹೆಂಗೈತಿ ಇದೆಲ್ಲ ಗೈಸ್. ನಾನು ಎಷ್ಟು ಜೋಡ್ ಚಪ್ಪಲ್ ಅದಾವ ಅಂದ್ರ, ಇಲ್ಲೊಂದು ಜೋಡ್ ಚಪ್ಪಲ್ ಅದಾವು, ಇಲ್ಲೊಂದು ಜೋಡ್ ಚಪ್ಪಲ್ ಅದಾವ, ಎರಡು ಜೋಡ್ ಅದಾವ ರೀ, ಇವು ಮೂರು ಜೋಡ್ ರೀ. ಇವು ಕ್ರಾಕ್ ಚಪ್ಪಲ್ ಮಂತ್ ತೊಗೊಂಡ್ರಿ ಅವನ್ನ ನಾಲ್ಕು ಜೋಡ್ ರೀ, ಇಲ್ಲಿ ಐದು ಜೋಡ, ಹಾಸ್ಟೆಲ್ನಾಗ ಒಂದು ಜೋಡ್ ಐತಿ. ಏಳು ಜೋಡ್ ಚಪ್ಪಲ್ ಅದಾವ ರೀ ಗೈಸ್ ನಾನು. ಮತ್ತು ಎರಡು ಎರಡು ಬೂಟ್ ಅದಾವ ರೀ, ಎರಡು ಜೊತೆ ಬೂಟ್ ಅದಾವ ರೀ. ಒಂದೊಂದು ಜೋಡಿ ಐತಿ, ಇಲ್ಲೊಂದು ಜೋಡಿ ಐತಿ ಬೂಟ್ ಅದಾವ ರೀ. ನಮ್ಮ ಮನ್ಯಾಗ ನಾನು ಎಷ್ಟು ಚಪ್ಪಲ್ ಇದ್ದವು ಅಂದ್ರೆ ಇಲ್ಲಿ ನೋಡ್ರಿ ಎಷ್ಟು ಮಣ್ಣು ಹಬ್ಬ ಹಬ್ಬ ಹೋಗದೈತೆ ನೋಡ್ರಿ ಗೈಸ್. ಯಾಕನ ಹಂಗಾರಿ ಅದ್ರ ಅವ್ನ ಹಗ್ಗನ ಸಮ ಸಾಕಾಗೈತೆ ನಮಗಂತೂ.
ಗೈಸ್, ಇವತ್ತಿನ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬಾಯ್.
All the barricades, I wanna know.